ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಟಿಫನ್ ಆಯ್ತಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಒಂದು ವ್ಲಾಗ್ ಮಾಡಿದ್ದೀನಿ. ಏನಪ್ಪ ಅಂದರೆ, ಹೆಬ್ಬಾಳ ಹತ್ರ ಇರೋ ಏಷ್ಯಾ ಮಾಲ್ಗೆ ಹೋಗಿದ್ದೆ. ತುಂಬ ಚೆನ್ನಾಗಿದೆ ಮಾಲು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬ ದೊಡ್ಡದು. ನಾನು ಮಂತ್ರಿ ಮಾಲ್ ನೋಡಿದ್ದೀನಿ ಮತ್ತು ಓರಿಯನ್ ಮಾಲ್ ನೋಡಿದ್ದೀನಿ. ಆದರೆ ಅವೆರಡಕ್ಕಿಂತ ತುಂಬ ಚೆನ್ನಾಗಿದೆ. ಇನ್ನೊಂದು ಮೆಜೆಸ್ಟಿಕ್ ಹತ್ರ ಒಂದು ಇದೆಯಲ್ಲ, ಅದು ಚೆನ್ನಾಗಿದೆ. ಅದಕ್ಕಿಂತ ಇದು ತುಂಬ ದೊಡ್ಡ ಮಾಲು. ನೋಡಿ, ಇದು ವುಡ್ಡಲ್ಲಿ ಮಾಡವ್ರೆ. ನಾನು ಪ್ಲಾಸ್ಟಿಕ್ಕು ಅಂದ್ಕೊಂಡೆ, ವುಡ್ಡಲ್ಲಿ ಮಾಡಿದ್ದಾರೆ ಅದು. ತುಂಬ ಅಂದರೆ ಎಲ್ಲ ಪ್ಲಾಸ್ಟಿಕ್ಕೇ ಇದೆಲ್ಲ ಗಿಡಗಳದೆಲ್ಲ. ನೋಡಿ, ಇದು ಆನ್ ಮಾಡ್ತಾರೆ, ಅದ್ರ ಅದರೊಳಗಡೆ ಹೋಗಿ ಕುತ್ಕೊಳ್ತಾರೆ. ಹಿಂಭಾಗದಲ್ಲಿ ಹೋಟ್ಲುಗಳಿದ್ದಾವೆ. ಇದು ಫುಲ್ ಕೆಳಗಡೆ ಗ್ರೌಂಡ್ ಫ್ಲೋರು, ಇದಕ್ಕಿಂತ ಕೆಳಗಡೆ ಕಾರ್ ಪಾರ್ಕಿಂಗ್ ಎಲ್ಲ ಇರೋದು. ಇಲ್ಲಿ ಮುಂದೆಗಡೆ ಹೋಟ್ಲಿದ್ದಾವೆ. ಅದ್ರ ಅದನ್ನು ಏನಾದರೂ ತೊಗೊಂಡು ಬಂದು ಇಲ್ಲಿ ಕುತ್ಕೊಂಡು ಆರಾಮಾಗಿ ಏನಾದರೂ ಸ್ನ್ಯಾಕ್ಸು, ಪಿಜ್ಜಾ, ಬರ್ಗರು ತಿನ್ನೋ ಥರಕ್ಕೆ ಕೂತಿದ್ರು. ತುಂಬಾ ಫೋಟೋಶೂಟ್ ಮಾಡ್ತಾಯಿದ್ರು, ಜಾಸ್ತಿ ಫೋಟೋಶೂಟೇ ಇಲ್ಲಿ ಮಾಡ್ತಾಯಿದ್ದು. ಇದು ಎಷ್ಟು ಎಕರೆಯಲ್ಲಿದೆ ಅಂದರೆ ಹದಿಮೂರು ಎಕರೆಯಲ್ಲಿದೆ ಈ ಮಾಲು. ನೋಡಿ, ಇದು ಐರನ್ನು ಅಂದರೆ ಕಬ್ಬಣ. ಇದು ಸುಮ್ಮನೆ ಹಿಂಗೆ ಅಳ್ಳಾಡ್ಸಿದ್ರೆ ಮೇಲ್ಗಡೆ ಫುಲ್ಲು ಸ್ವಲ್ಪ ಶೇಕ್ ಆಗುತ್ತೆ, ಸ್ವಲ್ಪ ಶೇಕ್ ಆಗುತ್ತೆ. ಅದು ಕಬ್ಬಣದ್ದು ಒಂದು ಡಿಸೈನ್ನು. ಜಾಸ್ತಿ ಜನ ಫೋಟೋಶೂಟೇ ಮಾಡ್ತಾ ಇರೋದು, ಫೋಟೋಶೂಟು ಮತ್ತೇನು ವಿಡಿಯೋ ಮಾಡ್ತಾ ಇರೋದು. ನೋಡಿ, ನಾನು ಮುಟ್ಟಿ ನೋಡ್ತಾ ಇದ್ದೀನಿ ಕಬ್ಬಣನ ಅಥವಾ ಏನು ಪ್ಲಾಸ್ಟಿಕ್ಕಾ, ಮೇಲ್ಗಡೆ ಶೇಕ್ ಆಗ್ತಾ ಇದೆಯಲ್ವಾ ಅಂತ. ಇದು ಐದು ಫ್ಲೋರ್ ಇದೆ. ನಾನು ಇದು ಬೆಳಗ್ಗೆ ಟೈಮು, ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಅಲ್ಲಿದ್ದೆ. ಆದರೆ ಸಾಯಂಕಾಲ ಆರು ಗಂಟೆಗೆ ಇರಬೇಕಲ್ಲಿ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ತುಂಬ ಅಟ್ರ್ಯಾಕ್ಷನ್ನಾಗಿ ಚೆನ್ನಾಗಿರುತ್ತೆ.
ನೋಡಿ, ಎಲ್ಲ ಜನ ತುಂಬಾ ಕಡಿಮೆ ಇದ್ದಾರೆ. ನಾನು ಹೋಗಿರೋ ಟೈಮ್ ಬೆಳಗ್ಗೆನೇ ಅಲ್ವಾ, ಹಾಗೆ ಆಗಿ ತುಂಬ ಕಡಿಮೆನೇ ಇದ್ದಾರೆ. ಹೇಳಿದ್ನಲ್ಲ, ಇದು ಹದಿಮೂರು ಎಕರೆಯಲ್ಲಿದೆ, ಐದು ಫ್ಲೋರ್ ಇದೆ, ಆರಿದೆ, ಬಟ್ ನಾನು ಐದು ನೋಡಿದ್ದು. ನೋಡಿ, ಇದು ಎಲ್ಲ ಹೋಟ್ಲು, ಸಾಕಷ್ಟು ಬೇಕ್ರಿ ಹೋಟ್ಲಿದ್ದಾವೆ ಒಳಗಡೆ. ಇದು ಬಟ್ಟೆ ಎಲ್ಲ ಗಂಡು ಮಕ್ಕಳದೇ ಬಟ್ಟೆ, ಬಾಯ್ಸು. ಇದು ಬಾಯ್ಸ್ದೆ. ಒಳಗಡೆ ವಿಡಿಯೋ ಮಾಡ್ಕೋಬೋದೇನೋ ಗೊತ್ತಿಲ್ಲ, ಬಟ್ ನಾನೊಂದು ಎರಡು ಕಡೆ ವಿಚಾರಿಸ್ದೆ, ವಿಡಿಯೋ ಮಾಡೋಕ್ಕಾಗಲ್ಲ ಬೇಡ ಅಂತಂದರು. ಹೋಗಲಿ ಬಿಡು ಅಂತ ಒಂದೆರಡು ಮೂರು ಕಡೆ ಮಾ ವಿಡಿಯೋ ಮಾಡಿದ್ದೀನಿ ಒಳಗಡೆ ಹೋಗಿ ಕೇಳ್ಕೊಂಡು ನಂಗೆ ಉಳಿದಿರೋ ಟೈಮಲ್ಲಿ. ಇವೆಲ್ಲ ಹೊರಗಡೆನೇ ಇಟ್ಟಿದ್ದಾರೆ ಆ ಮೆಟ್ಲು ಕೆಳಗಡೆ. ಬ್ಯಾಗ್ಸ್ ಇವೆಲ್ಲ ಬ್ಯಾಗು ಫುಲ್ಲು ವಾಚ್ ಅಂಗಡಿ ಇದು. ತುಂಬ ಕ್ವಾಲಿಟಿನೂ ಇದೆ, ಹಂಗೆ ಕಾಸೂ ಇದೆ. ನಾವೆಷ್ಟು ಬಡ್ಜೆಟ್ ಮೇಲೆ ಅಲ್ಲಿ ಇದು ಹಾಕ್ತೀವೋ ಅಷ್ಟು ಕ್ವಾಲಿಟಿ ಇರೋದು ಇದು ಸಿಗುತ್ತೆ, ಐಟಮ್ ಸಿಗುತ್ತೆ ನಮಗೆ, ಪ್ರಾಡಕ್ಟು. ಇದೆಲ್ಲ ಹೆಣ್ಮಕ್ಳು, ಇದೆಲ್ಲ ಹೊರಗಡೆನೇ ಹಿಂಗೆ ನಿಲ್ಲಿಸಿರ್ತಾರೆ. ಅವ್ರದ್ದು ಅಂಗಡಿ ನೇಮ್ ಹಾಕ್ಬಿಟ್ಟು ಅಲ್ಲಿ ಈ ಥರ ಎಲ್ಲ ಸಿಗುತ್ತೆ ಅಂತ ಹಂಗೆ ನಿಲ್ಲಿಸಿರ್ತಾರೆ. ಅಲ್ಲೇ ಪಕ್ಕದಲ್ಲೇ ಇರುತ್ತೆ. ಇದು ನೋಡಿ, ಬ ಇಲ್ಲಿ ಫುಲ್ಲು ಲಿಫ್ಟ್ ಇದ್ದಾವೆ, ಈ ಲಿಫ್ಟಲ್ಲಿ ಹೋಗ್ಬೋದು. ಎಂಟುನೂರ ನಲ್ವತ್ತೊಂಬತ್ತು ಅಂತಿದು. ನಾನು ಏನಿದೆ ಇಲ್ಲಿ ಅಂತ ಹೇಳಿ ಹೋದರೆ ಎಲ್ಲ ಲಿಫ್ಟು. ನಾನು ಲಿಫ್ಟಲ್ಲಿ ಎಲ್ಲೂ ಅಡ್ಡಾಡಲಿಲ್ಲ, ನಾನು ಫೋಟೋ ತಕ್ಕೊಳಕ್ಕಾಗಲಿಲ್ಲ. ಹಂಗಾಗಿ ಮಿರರಲ್ಲೇ ಒಂದು ಫೋಟೋ ಇದು ಮಾಡ್ಕೊಂಡೆ, ಫೋಟೋ ತೆಕ್ಕೊಂಡೆ ಹಂಗೇನೆ.
ವಾಪಸ್ ಮತ್ತೆ ಯಾವ ಕಡೆ ಹೋದರೆ ಯಾವ ಕಡೆ ಬರ್ತೀವಿ ಅಂತಲೇ ಗೊತ್ತಾಗೋದಿಲ್ಲ, ಆ ಥರ ಇದೆ. ನಾನ್ನೂರ ನಲ್ವತ್ತು ಕಂಪ್ನಿಗಳ್ದು ಬ್ರ್ಯಾಂಡಿರೋ ಅಂಗಡಿಗಳಿದಾವಂತೆ, ಅಷ್ಟು ಬ್ರ್ಯಾಂಡ್ ಇದ್ದಾವೆ. ಇಲ್ಲೆಲ್ಲ ಹೊಸ. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಇದು ಕಲ್ಲು ಥರ ರಿಯಲ್ ಕಲ್ಲು ಅಂತ ನಾನು ಕಾಲಲ್ಲಿ ಹಿಂಗಂದೆ, ರಿಯಲ್ ಕಲ್ಲಲ್ಲ ಅದು, ಬೆಂಡಲ್ಲಿ ಮಾಡಿದ್ದಾರೆ. ಸುಮ್ಮನೆ ಹಿಂಗಂದರೆ ಸಾಕು, ಹಂಗೆ ಜಾರ್ಕೊಂಡು ಹೋಯ್ತು. ನಾನು ಭಯ ಆಯಿತು, ಅದೇನೋ ನಿಲ್ಸೋದಕ್ಕೆ ಕಲ್ಲು ಇಟ್ಟಿದ್ದಾರೇನೋ ಅಂದ್ಕೊಂಡೆ, ಬಟ್ ಅಲ್ಲ, ಸುಮ್ಮನೆ ಇಟ್ಟಿದ್ದಾರೆ ಅಷ್ಟೇ ಶೋಗೆ. ನೋಡಿ, ಇಲ್ಲಿ ಫೋಟೋ ಶೂಟ್ ಮಾಡೋರೇ ಜಾಸ್ತಿ ಇದ್ದಾರೆ. ಫುಲ್ ಫೋಟೋ ಶೂಟ್ ಒಂದು ಕಡೆ ಒಂದು ಕಡೆ ವಿಡಿಯೋ. ಇದು ಐದು ಫ್ಲೋರ್ಗೂ ಫುಲ್ಲು ಹೈಟ್ ಬ ಒಂದೇ ಕಡೆ ಬರುತ್ತೆ, ಐದು ಫ್ಲೋರ್ದು ಹೈಟು. ಏನೋ ಈ ಮಾಲಲ್ಲಿ ಹೋದರೆ ಬೇರೆ ಕಂಟ್ರಿಗೆ ಹೋಗಿದ್ದೀವಿ ಅನ್ನೋ ಫೀಲ್ ಬರುತ್ತೆ, ಅಷ್ಟು ಚೆನ್ನಾಗಿದೆ. ಯಾರೆಲ್ಲ ಈ ಮಾಲ್ ನೋಡಿಲ್ಲ ಒಂದ್ಸಲ ಸುಮ್ಮನೆ ಆದರೂ ಹೋಗಿ ನೋಡ್ಕೊಂಡು ಬರ್ಬೋದು, ತೊಂದರೆ ಇಲ್ಲ. ಜಾಸ್ತಿ ಜನ ನೋಡ್ತಿರೋರೇ ಜಾಸ್ತಿ ಅಲ್ಲಿ. ನಾನು ನೋಡಿದ ಪ್ರಕಾರ ಪರ್ಚೇಸ್ ಮಾಡೋರು ಕಡಿಮೆ ಇದ್ದರು, ನೋಡೋರು ಜಾಸ್ತಿ ಇದ್ದರು. ನೋಡಿ, ಇದೆಲ್ಲ ಹೆಣ್ಮಕ್ಳ ಡ್ರೆಸ್ಸು ಎಲ್ಲ ಮಿಕ್ಸ್ ಇರೋದು ಎಲ್ಲೂ ಇಲ್ಲ, ಎಲ್ಲ ಅವ್ರವ್ರದ್ದೇ ಸಪ್ರೇಟ್ ಸಪ್ರೇಟ್ ಸಪ್ರೇಟು. ಹೆಣ್ಮಕ್ಳಿಗೆ ಸಪ್ರೇಟು, ಗಂಡು ಮಕ್ಳಿಗೆ ಸಪ್ರೇಟು, ಮತ್ತು ಮಕ್ಕಳದು ಸಪ್ರೇಟು. ಮಕ್ಕಳದ್ರಲ್ಲಿ ಒಂದು ವರ್ಷ ಎರಡು ವರ್ಷ ಇರೋ ಮಕ್ಕಳದೇ ಸಪ್ರೇಟು. ನೋಡಿ, ಇವ್ರನ್ನ ಕೇಳಿಬಿಟ್ಟು ಒಳಗಡೆ ಹೋದೆ, ತೊಂದರೆ ಇಲ್ಲ ಮಾಡ್ಬೋದು ವಿಡಿಯೋ ಅಂದರು, ಅದಕ್ಕೋಸ್ಕರ ಹೋಗಿ ಮಾಡ್ಕೊಂಬಂದೆ. ಇದು ಏಳ್ನೂರು ರೂಪಾಯಿ.
ಇದು ಸಾವಿರದ ಏಳ್ನೂರು ರೂಪಾಯಿ. ಇದು ಒಳ್ಳೆ ಕಾಟನ್ ಬಟ್ಟೆ ಸಿಗುತ್ತೆ. ಮತ್ತು ಬ್ಲ ಬನೀನ್ ಕ್ಲಾತ್ ಇರೋ ಬಟ್ಟೆನೂ ಸಿಗುತ್ತೆ, ಬಟ್ ಅದು ಕಡಿಮೆ, ಬನೀನ್ ಕ್ಲಾತು ಕಡಿಮೆ ಇದೆ, ಕಾಟನ್ ಜಾಸ್ತಿ ಇದೆ, ಕಾಟನ್ ಜಾಸ್ತಿ ಇದೆ. ಇವು ನೋಡಿ, ಇದೆಲ್ಲ ಬ್ಲ ಥರ ಕಾಟನ್ನೇ ಇದು. ಇದು ನೋಡಿ ಬ್ಲೌಸ್ ಟೈಪಲ್ಲಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಸ್ಟಾರ್ಟಿಂಗ್ ರೇಂಜು ಐನೂರಿಂದ ಹಿಡಿದು ನಾಲ್ಕು ಸಾವಿರದವರೆಗೂ ಇದೆ ನಾನು ನೋಡಿದ್ದು. ಸ್ಟಾರ್ಟಿಂಗೇ ಐನೂರು ರೂಪಾಯಿ, ಸ್ಟಾರ್ಟಿಂಗ್ ಏಳ್ನೂರು ರೂಪಾಯಿ. ಎಲ್ಲ ಚಿಕ್ಕ ಮಕ್ಕಳದು ಫೈವ್ ಹಂಡ್ರೆಡ್ ಅಷ್ಟೇ ನೋಡಿದ್ದು ನಾನು. ಸೆವೆನ್ ಹಂಡ್ರೆಡು ತುಂಬ ದೊಡ್ಡ ಅಂಗಡಿ. ಎಂಬ್ರಾಯ್ಡಿಂಗು ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ಬಟ್ಟೆ ಎಷ್ಟು ಚೆನ್ನಾಗಿದೆ, ಎಂಬ್ರಾಯ್ಡಿಂಗು ಅಷ್ಟೇ ಚೆನ್ನಾಗಿದೆ. ನಾವಿಲ್ಲೆಲ್ಲ ಎಂಬ್ರಾಯ್ಡಿಂಗ್ ಮಾಡಿಸ್ತೀವಲ್ಲ ಬ್ಲೌಸ್ ಕೊಟ್ಟು, ಅದೆಲ್ಲ ಒರ್ಜಿನಲ್ ಎಂಬ್ರಾಯ್ಡಿಂಗು. ಅಲ್ಲಿ ನೋಡಿ ಅದಿದೆಯಲ್ಲ, ಅದು ತುಂಬ ಒರ್ಜಿನಲ್ಲು. ಇದು eight hundred, seven nine nine nine. ಇದು ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೊಂಬಕ್ಕೆ ಚೆನ್ನಾಗಿರುತ್ತೆ. ಇದು ಒನ್ ತೌಸನ್ನು. ಇದು ಒಳ್ಳೆ ಬೆಣ್ಣೆ ಥರ ಕ್ಲಾತ್ ಇದೆ, ಹಂಗೆ ಶೈನ್ ಆಗ್ತಾ ಇರುತ್ತೆ ಹಾಗೆ ಕ್ಲಾತು, ಅಷ್ಟು ಸಾಫ್ಟಾಗಿದೆ. ಇದು ಎಲ್ಲ ಸೇಮ್ ಅಷ್ಟೆ, ಒನ್ ತೌಸನ್ನು. ಜೀನ್ಸ್ ಪ್ಯಾಂಟ್ ಮೇಲ್ಗಡೆ ಚೆನ್ನಾಗಿರುತ್ತೆ. ನೋಡಿ, ಈ ಡ್ರೆಸ್ಸನ್ನು ಇಲ್ಲಿ ಒಂದು ಬೊಂಬೆಗೆ ಹಾಕಿದ್ದಾರೆ, ಈ ಥರ ಬರುತ್ತೆ. ಹಿಂದೆಗಡೆ ಬ್ಲೌಸು ಸ್ಯಾರಿ ಬ್ಲೌಸ್ ಓಪನ್ ಇರುತ್ತಲ್ಲ, ಆ ಥರ ಡೀಪ್ ಇದೆ. ಸೈಡಲ್ಲಿ ಕಟ್ಬೋದು, ಲೂಸ್ ಆದರೆ ಆ ಕಡೆ ಈ ಕಡೆ ಫಿಟ್ಟಿಂಗ್ ಮಾಡ್ಕೋಬೋದು. ಅಲ್ಲಿ ಯಾವ ಥರ ಡ್ರೆಸ್ ಇದಾವೋ ಅದನ್ನೆಲ್ಲ ಅಲ್ಲಿ ವಿಡಿಯೋ ಆಗ್ತಾ ಇರುತ್ತೆ. ಚಪ್ಪಲ್ ನೋಡಿ ರೇಟ್ ಎಷ್ಟಿದೆ, ಕಾಸ್ಟ್ಲಿ, ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಸಾವಿರದ ಆರುನೂರು ರೂಪಾಯಿ ಒಂದು ಜೊತೆ ಸ್ಲಿಪ್ಪರು.
ಈ ಕ್ಲಾತ್ ಹೆಂಗಿದೆ ಅಂದರೆ ಬೆಣ್ಣೆ ಮುಟ್ಟಿದ್ರೆ ಎಷ್ಟು ಸಾಫ್ಟ್ ಇರುತ್ತೋ ಅಷ್ಟು ಸಾಫ್ಟ್ ಇದೆ ಈ ಕ್ಲಾತು. ಇದು ಜೀನ್ಸ್ ಪ್ಯಾಂಟು, ಆದರೆ ಆ ಜೀನ್ಸ್ ಪ್ಯಾಂಟ್ ಒಂಥರ ಶೈನ್ ಬರ್ತಾಯಿತ್ತು, ಹಿಂಗೆ ಲೈಟಿನ ಇದಕ್ಕೆ ಶೈನ್ ಶೈನ್ ಆಗ್ತಾಯಿತ್ತು. ಅದಕ್ಕೆ ಯಾವ ಥರ ಬಟ್ಟೆ ತಂದಿದ್ದಾರೋ ಗೊತ್ತಿಲ್ಲ. ನಮ್ಮ ಜೀನ್ಸ್ ಪ್ಯಾಂಟ್ ಬಟ್ಟೆ ಥರ ಅದಿರಲಿಲ್ಲ. ಇದು ಸ್ಪೋರ್ಟ್ಸು ಬನೀನು ಲೇಡೀಸ್ದು, ಚೆನ್ನಾಗಿದೆ ಬಟ್ಟೆ. ಇದು ಸಿಕ್ಸ್ ಹಂಡ್ರೆಡು. ಟೀ ಶರ್ಟು ಮಾಮೂಲಿ ಇಲ್ಲಿ ಹೊರಗಡೆ ಟೀ ಶರ್ಟ್ ಇರುತ್ತಲ್ಲ ಆ ಥರ ಇಲ್ಲ, ಬಟ್ಟೆ ಸ್ವಲ್ಪ ಡಿಫ್ರೆನ್ಸ್ ಆಗಿದೆ, ರೇಟೂ ಅಷ್ಟೇ ಇದೆ ಅಮೌಂಟು. ಇದು ಅಷ್ಟೇ ಸ್ಪೋರ್ಟ್ಸ್ ಬನೀನು, ಎಲ್ಲ ಲೇಡೀಸ್ ಐಟಮೇ ಇಲ್ಲಿರೋದು. ಈ ಥರ ಇಲ್ಲ ಅಂತ ಅನ್ನಂಗಿಲ್ಲ, ಆ ಥರ ಬಟ್ಟೆಗಳಿದಾವೆ ಅಲ್ಲಿ ಒಳಗಡೆ. ಎಲ್ಲ ಕಾಟನ್ನು, ಪ್ಯೂವರ್ ಕಾಟನ್ ಇದೆ, ಪೇಪರ್ ಕಾಟನ್ ಇದೆ, ಗಂಜಿ ಕಾಟನ್ ಥರ ಬರ್ತಾವಲ್ಲ ಕ್ವಾಲಿಟಿ ಖಾದಿ ಬಟ್ಟೆ ಥರ ಆ ಥರ ಇದ್ದಾವೆ. ಮತ್ತು ಜೀರೋ ಸೈಜಿಂದ ಫುಲ್ಲು ಫಾರ್ಟಿ ಸೈಜ್ವರೆಗೂ ಇದ್ದಾವೆ. ಎಷ್ಟೇ ದಪ್ಪ ಇರೋರು ತಗೋಬೋದು, ನನ್ನ ಸೈಜ್ ಇಲ್ಲ ಅಂತ ಬರೋ ಚಾನ್ಸೇ ಇಲ್ಲ. ಮತ್ತು ಎಷ್ಟು ಜೀರೋ ಸೈಜ್, ಎಷ್ಟು ಚಿಕ್ಕ ಸೈಜ್ ಬೇಕಂದ್ರೂ ಸಿಗುತ್ತೆ. ತುಂಬ ಕಡಿಮೆ ಸ್ಟಾರ್ಟಿಂಗ್ ರೇಂಜು ಅಂದರೆ ಫೈವ್ ಹಂಡ್ರೆಡು, ಫೈವ್ ಹಂಡ್ರೆಡಿಂದ ನಾಲ್ಕು ಸಾವಿರ, ಫೋರ್ ತೌಸನ್ನು, ಫೋರ್ ತೌಸಂಡ್ವರೆಗೂ ಇದೆ. ಹಂಗೆ ಸೈಜು ಇದೆ, ಹಂಗೆ ಬಟ್ಟೆನೂ ಹಂಗೆ ಇದೆ, ರೇಟು ಹಂಗೆ ಇದೆ, ಕ್ವಾಲಿಟಿನೂ ಹಂಗೆ ಇದೆ. ಫಸ್ಟು ಕ್ವಾಲಿಟಿ ಇದೆ, ಫಸ್ಟು ಸೈಜ್ ಇದೆ, ಕರೆಕ್ಟಾಗಿರೋ ಸೈಜ್ ಸಿಗ್ತವೆ. ನಾವು ನಮಗೆ ಸಿಗಲಿಲ್ಲ ಅಂತ ನೋಡಿ. ಇದು ಇದು ತುಂಬ ಪೇಪರ್ ಕಾಟನ್ನು, ಸಾವಿರದ ಮುನ್ನೂರು ರೂಪಾಯಿ. ಹೆಂಗಿದೆ ಅಂದರೆ ಒಂಥರ ಪೇಪರ್ ಥರ ಇದೆ, ಅಷ್ಟು ಚೆನ್ನಾಗಿದೆ. ಫಸ್ಟು ನಮಗೆಲ್ಲ ಸೈಜು ಸಿಗುತ್ತೆ. ಎ ಇಂದ ಹೇಳ್ಬೇಕಂದ್ರೆ ಎ ಇಂದ ಜೆಡ್ವರೆಗೂ. ಮತ್ತು ಸ್ಟಾರ್ಟಿಂಗ್ ರೇಂಜು ಫೈವ್ ಹಂಡ್ರೆಡು, ಮತ್ತು ಲಾಸ್ಟು ನಾಲ್ಕು ಸಾವಿರ ರೂಪಾಯಿ, ಫೋರ್ ಫೋರ್ ತೌಸನ್ನು ನಾನು ನೋಡಿರೋದು. ಇನ್ನೂ ಜಾಸ್ತಿ ಇರೋದು ಇದೆಯೇನೋ ಗೊತ್ತಿಲ್ಲ, ಬಟ್ ತುಂಬ ದೊಡ್ಡದು ಅಂದರೆ ತುಂಬ ದೊಡ್ಡ ಅಂಗಡಿ ಅದು. ತುಂಬ ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ. ಇದು ನೋಡಿ ಖಾದಿ ಬಟ್ಟೆ ಅಂತಾರಲ್ವ, ಒಂಥರ ಮಂದ ತಿಕ್ಕನಾಗಿ ದಪ್ಪವಾಗಿ ಬರುತ್ತೆ ನೋಡಿ ಬಟ್ಟೆ, ಆ ಥರ ಬಟ್ಟೆ ಇದು.
ಇದು ಬಂದು ನಾಲ್ಕು ಸಾವಿರ ರೂಪಾಯಿ. ತುಂಬ ಅಂದರೆ ತುಂಬ ದಪ್ಪಕ್ಕೆ ಖಾದಿ ಬಟ್ಟೆ ಅಂತಾರಲ್ಲ ಆ ಥರ ಇದೆ. ಇವೆರಡೇ ಕಲರು, ಸ್ವಲ್ಪ ಕ್ರೀಮ್ ವೈಟು, ಇನ್ನೊಂದು ಖಾಕಿ ಕಲರು. ನೋಡಿ, ಇದು ಖಾಕಿ ಕಲರು. ಇವೆರಡೇ ಕಲರ್ ಇದ್ದಿದ್ದು ಚೆನ್ನಾಗಿದೆ. ಅದಕ್ಕೊಂದು ಬೆಲ್ಟ್ ಕೊಟ್ಟಿದ್ದಾರೆ. ಹಾಕಿದರೆ ಅದರ ಲುಕ್ಕೇ ಬೇರೆ ಚೇಂಜ್ ಆಗೋಗುತ್ತೆ. ಡ್ರೆಸ್ಸು ಎಲ್ಲ ಲೇಡೀಸ್ ಐಟಮ್ಮು ಏನು ಬೇಕೋ ಎಲ್ಲನೂ ಸಿಗುತ್ತೆ, ಯಾವುದು ಇಂಥದ್ದಿಲ್ಲ. ಈ ಅಂಗಡಿಯಲ್ಲಿ ಏನೂ ಸಿಗಲಿಲ್ಲ ಅಂತ ನಾವು ಆಚೆ ಬರೋ ಕೆಲಸ ಏನೂ ಇಲ್ಲ. ಇದು ಟೀ ಶರ್ಟ್ ಟೈಪು, ಇವೆಲ್ಲ ಟಾಪು. ಇದು ಸ್ವೆಟ್ರು, ಇದು ಸ್ವೆಟ್ರು ಇನ್ನೊಂದು ಕಡೆ ಬರುತ್ತೆ. ಅದು ಕಟ್ಟಿರೋ ದಾರನೂ ಸಹ ಒಂದು ನಾವು ಉರಿ ಬರುತ್ತಲ್ವ, ಇದು ಟೈಮ್ ಪುರಿ ಥರ, ಆ ಥರದ ದಾರದಲ್ಲಿ ಕಟ್ಟಿದ್ದಾರೆ. ಪ್ಲಾಸ್ಟಿಕ್ಕಲ್ಲೇನು ಯೂಸ್ ಮಾಡೇ ಇಲ್ಲ ಅಲ್ಲಿ. ಇವೆಲ್ಲ ಮಕ್ಕಳದು ಮಕ್ಕಳದು ಯಾವ ವಯಸ್ಸಿನವ್ರಿಗೆ ಬಟ್ಟೆ ಬೇಕು ಅನ್ನೋದು ಅಲ್ಲಿ ಹಾಕಿದ್ದಾರೆ. ಎರಡು ವರ್ಷದಿಂದ ಮೂರು ವರ್ಷದ ಮಕ್ಕಳಿಗೆ. ಎಲ್ಲ ಅಂಗಡಿಯೆಲ್ಲ ಸುತ್ತಬೇಕು ಅಂತ ಏನು ನಮಗೆ ಟೆನ್ಷನ್ ಇಲ್ಲ. ಆ ವರ್ಷದ ಸೈಜ್ ಎಷ್ಟನೇ ವರ್ಷದ ಮಕ್ಕಳಿಗೆ ಅಲ್ಲಿ ಮೇಲ್ಗಡೆ ಬೋರ್ಡ್ ಹಾಕಿರ್ತಾರೆ, ಅದನ್ನ ನೋಡಿಬಿಟ್ಟು ತೊಗೊಂಬೋದು. ಇದು ಫುಲ್ಲು ಡ್ಯಾನ್ಸ್ ಡ್ರೆಸ್ ಬರುತ್ತಲ್ವ ಮಕ್ಕಳಿಗೆ, ಆ ಥರ ಚೆನ್ನಾಗಿರೋವಿದ್ವು. ಒಳ್ಳೆ ಚುಮ್ಕಿ ಚುಮ್ಕಿ ಥರ ಚೆನ್ನಾಗಿತ್ತು. ಎಲ್ಲ ಒಂದೂವರೆ ಸಾವಿರ, ಜಾಸ್ತಿ ಒಂದೂವರೆ, ಎರಡೂವರೆ, ಮೂರುವರೆ. ಯಾವುದು ಚಪ್ಪಲ್ಲು ಅವು ಒನ್ ತೌಸಂಡು. ಈ ಕಂಪ್ನಿ ನೋಡಿ, ಇದು ನಲ್ವತ್ನಾಲ್ ನಾನ್ನೂರ ನಲ್ವತ್ತು ಕಂಪ್ನಿಗಳಿದಾವಂತೆ ಒಳಗಡೆ, ಅಷ್ಟು ಬ್ರ್ಯಾಂಡೆಡ್. ನೋಡಿ, ಇದು ಏನರಲ್ಲಿ ಅಂತಂದರೆ ತೆಂಗಿನ ಮೊಟ್ಟೆ ಬರುತ್ತಲ್ಲ ಆ ಥರದ್ರಲ್ಲಿ ಇದನ್ನು ಬ್ಯಾಗ್ ಮಾಡಿದ್ದಾರೆ. ಬ್ಯಾಗ್ ಬಂದು ಒಂದೂವರೆ ಸಾವಿರ ಅಷ್ಟು ಅನಿಸುತ್ತೆ. ಹ್ಞೂ, ಅದಕ್ಕೆ ಹ್ಯಾಂಡ್ಲ್ ಬಂದು ಲೆದರು. ಇದು ಒಂದು ದಾರ, ಕಾಟನ್ ದಾರ ಇದು.
ಈ ಬ್ಯಾಗು ಬಾಳೆ ಗೆಜ್ಜೆ ಬರುತ್ತಲ್ವ, ಅದರಲ್ಲಿ ಮಾಡಿದ್ದಾರೆ ಈ ಬ್ಯಾಗನ್ನು. ಬಾಳೆದು ದಿಂಡಲ್ಲಿ ಗೆಜ್ಜೆ ಬರುತ್ತಲ್ಲ, ಆ ಥರದ್ರಲ್ಲಿ ಮಾಡಿದ್ದಾರೆ. ಬಾಳೆ ಗೆಜ್ಜೆದು ನಾರು ಬ್ಯಾಗು, ಸಾರಿ. ಈ ಬ್ಯಾಗ್ ಬಂದು ಎರಡೂವರೆ ಸಾವಿರ. ನೋಡಿ, ಬಾ ಬಾಳೆ ಗೆಜ್ಜೆ ನಾವೆಲ್ಲ ಆಚೆ ಬಿಸಾಕ್ಬಿಡ್ತೀವಿ, ಆದರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮಗೇನು ಅನ್ನಿಸ್ತು ಅಂತ. ನೆಕ್ಸ್ಟು ನಾನು ಯಾವ ಥರ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ. ಇವೆಲ್ಲ ಹ್ಯಾಂಗ್ ಇದು ಕಿವಿಗೆ ಇಟ್ಕೊಳ್ಳೋದು ಹ್ಯಾಂಗಿಂಗ್ಸು ಎಲ್ಲ ಥರ ಮ್ಯಾಚಿಂಗು ಸಿಗುತ್ತೆ. ಒ ಅಂಗಡಿ ಒಳಗಡೆ ಹೋದರೆ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬರ್ಬೋದು.